ನಮಸ್ಕಾರ, ನಾನು ಡಾ ಬಿ ಪ್ರಾಣೇಶ್ ರಾವ್. ಈಗ ನಾನು ಓದುತ್ತಿರುವ ಕವನದ ಶೀರ್ಷಿಕೆ ಅನುಪಮದ ಅನುಭವ. ಅಪರಿಚಿತ ಲೋಕಕ್ಕೆ ನೇರ ಇದಿರು, ಎದೆಗೂಡಿನ ಅದಿರು, ಧುತ್ತೆಂದು ನಿಟ್ಟಿಸುತ್ತ ನಿಂತಿದೆ ಕಣ್ಮುಂದೆ ಉತ್ತುಂಗ ಗಿರಿಮಾಲೆ, ಖೇಚರಿಯ ಎದೆ ಮೊಳ್ಳೆ, ನಕ್ಷೆ ಭೂಪಟ ಚಿತ್ರ ಮಾರ್ಗದರ್ಶಿಯ ಸೂತ್ರ ಎಲ್ಲ ವ್ಯರ್ಥ. ಇದುವರೆಗೆ ನಮ್ಮ ಹೊಣೆ, ಇನ್ನು ನೀನಾಯಿತು ನಿನ್ನ ಪಾಡಾಯಿತು. ಪಾಲು ಹಾಡಿನ ಜಾಡು ಹಿಡಿದು ಸಾಗುವ ಯತ್ನ, ರಸ್ತೆ ಡುಬ್ಬದ ಕುಣಿತ ತೈ ಥಕ ದಿನ. ಸಾವಧಾನ, ಏರಿಳಿದು ಗುಂಡಿಯೊತ್ತಿದರಾಯಿತು ಕೆಲಸ. ತೆರೆಯುವುದು ಹೊಸದು ಜಗ, ಮುಂದುವರಿಯುವ ಮುನ್ನ ಒಮ್ಮೆ ಇಣುಕುವ ಯತ್ನ. ಒಳಗೆ ಹಬ್ಬಿದೆ ತನ್ನ ಮಂದ ಬೆಳಕು, ಕೆನೆಗಟ್ಟಿದ ಸವಿಹಾಲು ಸುಖೋಷ್ಣ ಹಿತೋಷ್ಣ. ಕುಡಿಯಲೇಬೇಕೇನು ಸಾಕ್ರಟೀಸ್ ಬಟ್ಟಲ ವಿಷ ಘಟಘಟನೆ ಕುಡಿದಂತೆ. ಛೇ ಹುಚ್ಚು ಮನಸ್ಸು, ಕುಡಿದು ಬಿಡು ಮತ್ತೆ ನೀನಿತ್ತ ಬರಲಾರೆ. ಉಮರ ಖಯ್ಯಮನ ಉಪದೇಶ. ಹಠಾತ್ತನೆ ವಿದ್ಯುತ್ತಿನ ಲಾವಾ ಪ್ರವಾಹ, ಚುಂಬಕದ ಬರಸೆಳೆತ, ಹರಿವ ಹೊಳೆ, ಗಿರಗಿರನೆ ತಿರುಗುತ್ತಿದೆ ಹಿರಿ ಸುಳಿ. ಉಂಗುರದುಂಗರದೊಳಗೆ ಇಳಿದ ಜೀವ ಜಾರುತ್ತಿದೆ ಆಳಕ್ಕೆ, ಪಾತಾಳ ಗರ್ಭಕ್ಕೆ, ಆನಂದ ಲೋಕಕ್ಕೆ. ಬಿಗಿದ ನರಗಳ ಸೊಡಿಲ, ಪದರು ಪದರುಗಳೆಲ್ಲ ಕರಗಿ ಲೀಲಾಜಾಲ, ಜಗವೆಲ್ಲ ನಾದಮಯ. ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ತಳಗಿಲ್ಲ, ತಾಗಿಲ್ಲ ತಪ್ಪು ತಡೆಗಿಲ್ಲ, ಇಲ್ಲವೆಂಬುದು ಇಲ್ಲ, ಅನುಪಮದ ಅನುಭವ. ಈ ಕವನವನ್ನು ನನಗೆ ಒದಗಿಸುವರು ಗೆಳೆಯ ಶ್ರೀ ಕೆ.ಎನ್. ಮಹಾಬಲ ಅವರಿಗೂ ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.